ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಿಕಲ್ ಮೀಡಿಯಾ ಮತ್ತು ಡಿಜಿಟಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಎಲ್ರಿಗೂ ನಮ್ಮ ಚಿತ್ರತಂಡದ ಪರವಾಗಿ ಸ್ವಾಗತನ ಕೋರ್ತೀನಿ. ಎಲ್ರಿಗೂ ಸ್ವಾಗತನ ಕೋರ್ತೀನಿ. ಇಲ್ಲ, ಅಲ್ಲಿ ಸೌಂಡ್ ಕೊಟ್ಟಿರಲಿಲ್ಲ ಅವರು. ಮೊದಲನೇದಾಗಿ ಈಗ ಟೀಸರ್ ನೋಡಿದ್ದೀರಾ. ಬೆಳಿಗ್ಗೆ 10:05ಕ್ಕೆ A2 films ಚಾನಲ್ನಲ್ಲಿ ಲಾಂಚ್ ಆಯಿತು. ಎಲ್ಲರೂ ನೋಡಿದವರೆಲ್ಲ ಒಂದು ಒಳ್ಳೆಯ ಅಭಿಪ್ರಾಯನ ಹೇಳಿದ್ದಾರೆ ಇಲ್ಲಿವರೆಗೂ. ಈ ಚಿತ್ರ ಶುರುವಾಗೋದಕ್ಕಿಂತ ಮುಂಚೆ ಈ JUSTPASS ಬಗ್ಗೆ ನಂದು ಒಂದು ನಿಮಿಷದಲ್ಲಿ ಒಂದು ಅನುಭವ ಹೇಳ್ತೀನಿ. ನಾನು ಹಾಸ್ಟ್ಲಲ್ಲಿ ಓದಿದ್ದು ಸುಮಾರು ಒಂದು 7 ವರ್ಷ. ಸೋಮನಹಳ್ಳಿ ಅಂತ, ಅದು ಹೊಳೆನರಸೀಪುರ ತಾಲೂಕಲ್ಲಿ ಬರುತ್ತೆ. ನಾವು 2003 ಅಂತ ಕಾಣುತ್ತೆ, ಗಂಗೂಲಿ ಕ್ಯಾಪ್ಟನ್ ಇದ್ದಾಗ ಇದ್ದು ವರ್ಲ್ಡ್ ಕಪ್ ಮ್ಯಾಚ್ ನಡೆದಿತ್ತು ಕ್ರಿಕೆಟು. ಆ ಟೈಮಲ್ಲಿ ನಾನು ಎಲ್ಲದರಲ್ಲೂ ಎಲ್ಲ ಸಬ್ಜೆಕ್ಟಲ್ಲೂ ತುಂಬ ಚೆನ್ನಾಗಿ ಓದಿದ್ದೀನಿ. ಒಬ್ರು NN ಅಂತ ನಮ್ಮ ಹಾಸ್ಟೆಲ್ಲೇ ಇದ್ರು ಅವರು, ಚಾಮರಾಜನಗರ ಸೈಡ್ ಅವರು, ನಮ್ಮ ಜೊತೆಲೇ ಉಳ್ಕೊಳ್ಳೋರು. ನಾವು ನೈನ್ತ್ ಇದ್ದಾಗ ಏಯ್ತ್ ನನಗೆ ವ್ಯಾಲ್ಯೂಯೇಷನ್ ಮಾಡೋಕೆ ಕೊಡೋರು ಸೈನ್ಸು. ಟೆಂತಲ್ಲಿ ಇದ್ದಾಗ ನೈನ್ತ್ ನಾನೇ ವ್ಯಾಲ್ಯೂಯೇಷನ್ ಮಾಡೀನಿ ಟೆಸ್ಟ್ಗಳೆಲ್ಲ. ಈ ಗಣಿತ ನನಗೆ ಒಯ್ತಾನೆ ಇರಲಿಲ್ಲ ತಲೆಗೆ. 14 ಪ್ರಮೇಯ ಇದ್ದು ಅವಾಗ ನಮಗೆ SLCನಲ್ಲಿ. 13 ಪ್ರಮೇಯ ಕಲ್ತಿದ್ದೆ ನಾನು, 5 ಮಾರ್ಕ್ಸ್ ಕೊಡ್ತಾರೆ ಅಂತ. 14ನೇದು ಯಾವಾಗಲೂ ಬಂದರೆ ಇದು ಬಿಟ್ಬಿಡಿ ಅಂತ ಹೇಳ್ಬಿಟ್ಟಿದ್ರು ಶ್ರೀಧರ್ ಭಟ್ ಅಂತ ಅವರು, ದಾವಣಗೆರೆ ಸೈಡು ಮಾಸ್ಟ್ರು. ಅದು ಬಿಟ್ಟೆ ಬಿಟ್ಟು ನಾವು 17 ಆ ಸತಿ ಅದೇ ಬಂದ್ಬಿಟ್ಟಿತ್ತು 14ನೇದೇ. ನನಗೆ ಗೊತ್ತಿತ್ತು ನಾವು ಬರ್ದಾಗ ಇಷ್ಟು ಬರುತ್ತೆ ಅಂತ. 30, 29, 30 ಬರ್ತಾದೆ ಗಣಿತ, ಇನ್ನೆಲ್ಲ ಚೆನ್ನಾಗುತ್ತೆ, ಫೇಲ್ ಆಯ್ತೀನಿ ಅನ್ನೋ ಭಯ. ಆ ಮಾಸ್ಟರ್ ಬಿದ್ದಿದ್ರು ನಮಗೆ ಕ್ಲಾಸ್ಗೆ. ಸರ್ ನಾನಂತೂ ಪಕ್ಕ ನಾನು ಲೀಡ್ರ್ ಇದ್ದೆ ಅವಾಗೆಲ್ಲ, ಹೈಸ್ಕೂಲು ಹಾಸ್ಟೆಲೆಲ್ಲ ನನ್ನೇ ಲೀಡ್ರ್ ಮಾಡಿಬಿಟ್ಟಿದ್ರು. ಸ್ವಲ್ಪ ಎಲ್ಲ ಮಾಸ್ಟರ್ಗಳು ಹಾಸ್ಟೆಲಲ್ಲೆಲ್ಲ ಸ್ವಲ್ಪ ಚೆನ್ನಾಗಿದ್ದು ಸೋಷಿಯಲಾಗಿ. ಫೇಲ್ ಆಗಿಬಿಡ್ತೀನಿ ಸರ್, ಇದೊಂದು ಪ್ರಮೇಯದ ಹೆಂಗಾರು ಮಾಡಿ ನೀವು ಒಂದು ತಂದ್ಕೊಟ್ಬಿಡಿ ಚೀಟಿ ಅಂತ ಅವ್ರನ್ನೇ ಕೇಳಿದೆ ನಾನು. ಅವ್ರು ತಂದ್ಕೊಡ್ಲಿಲ್ಲ. ನಾನು ಏನು ಮಾಡ್ಬೇಕು ಅಂತ ಮಾಡಿದ್ಯಪ್ಪ ನೀನು, ಎಷ್ಟಾಗುತ್ತೆ ಅಷ್ಟು ಬರ್ರಿ ಅಂತ ಹೇಳಿದರು. ಸದ್ಯ ಯಾರೋ ಪುಣ್ಯಾತ್ಮ 35 ಕೊಟ್ಟು ನನಗೆ ಕರೆಕ್ಟಾಗಿ ಗಣಿತದಲ್ಲಿ ಪಾಸ್ ಮಾಡಿದರು. ಬೇರೆ ಮಾರ್ಕ್ಸ್ ಎಲ್ಲ ನೋಡಿ ಆ ಕಮ್ಮಿ ಇದ್ದರೆ ಅದನ್ನು ಪಾಸ್ ಮಾಡ್ತಾರೆ. ನಮ್ಮ ರಿಲೇಟಿವ್ ಒಬ್ರು ಇದ್ದಾರೆ ಕಾಲೇಜಲ್ಲಿ, ಈಗ ಅವರು ಪ್ರಿನ್ಸಿಪಲು. ಅವ್ರು ಹೇಳಿದ್ರು ಎಲ್ಲ ಸಬ್ಜೆಕ್ಟು ಚೆನ್ನಾಗಿದ್ದು ಯಾವ್ದಾದ್ರು ಒಂದು ಸಬ್ಜೆಕ್ಟ್ ವೀಕ್ ಇದ್ದರೆ ಒಂದು 5-6 ಮಾರ್ಕ್ಸ್ ಇದ್ದರೆ ಸೇರಿಸ್ಬಿಟ್ಟು ಪಾಸ್ ಮಾಡಿಬಿಡ್ತೀನಿ ಅಂತ ಆ ಥರ ಮಾಡಿದ್ರು. ಅದೊಂದು JUSTPASS ಗಣಿತದಲ್ಲಿ ನನ್ನೊಂದು ಅನುಭವ. ಮತ್ತು ಇದು ಸಿನಿಮಾ ಶುರುವಾದಿದ್ದು, ನಾನು ನಮ್ಮ ಊರ ಕಡೆ ಹಳ್ಳಿ ಕಡೆ ಬಂಡಿ ಹಬ್ಬ ಅಂತ ಮಾಡ್ತಾರೆ ಒಂದು 4-5 ವರ್ಷಕ್ಕೆ ಒಂದು ಸಲ. ನಮ್ಮೂರಲ್ಲಿ ಬಂಡಿ ಹಬ್ಬ ಮಾಡಿದ್ರೆ ನಾನು ಊರಿಗೆ ಹೋಗಿದ್ದೆ. ಎಲ್ಲ ಜೋರಾಗಿ ಮಟನ್ ಗಿಟನ್ ಎಲ್ಲ ಮಾಡಿ ಮಾಡ್ತಾರೆ. ಮರಿ ಕಡ್ದಾಗ 2-3 ಮರಿ ಕಡ್ದು ಬಿಡ್ತಾರೆ, 5 ವರ್ಷಕ್ಕೊಂದ್ಸರಿ ಮಾಡೋದಲ್ವ ಅಂತ. ನಾನು ಊರಿಗೆ ಹೋಗಿದ್ದೀನಿ. ಆ ಖುಷಿನಲ್ಲಿ ಹುಡುಗರು ಫ್ರೆಂಡ್ಸ್ ಹಂಗಿದ್ದು. ಬೀರೇಶ್ ಅಂತ ನನ್ನ ಫ್ರೆಂಡು ಮೈಸೂರವರು, ಅವರು ಫೋನು ನನಗೆ, ಅಣ್ಣ ಒಬ್ಬರು ಪ್ರೊಡ್ಯೂಸರ್ ರೆಡಿ ಇದ್ದಾರೆ, ಸಿನಿಮಾ ಮಾಡ್ತೀನಿ ಅಂತಿದ್ದಾರೆ, ಒಳ್ಳೆ ಪ್ರೊಡ್ಯೂಸರು, ನೀನು ಬರಲೇಬೇಕು ಅಂತ, ನಾಳೆ ಬಂದ್ಬಿಡು ನೀನು ಅಂತ. ನನಗೆ ಊಟ ಇದೆ, ಇವತ್ತು ಹಬ್ಬ ಬಂದಿದ್ದೀನಿ, ನೀವು ನಾಳೆನಪ್ಪ ಅಂತ. ಆಯ್ತು ಬರ್ತೀನಿ ಬಿಡು ಅಂತ ಹೇಳಿದೆ. ಸುಮ್ಮನೆ ಹೇಳ್ತೇನೆ, ಅಷ್ಟು ನನಗೆ ಭರವಸೆ ಇರಲಿಲ್ಲ. ಯಾಕೆಂದರೆ ಒಬ್ಬ ಡೈರೆಕ್ಟ್ರು ಕಮ್ಮಿ ಅಂದರೆ ಒಂದು 100 ಜನ ಪ್ರೊಡ್ಯೂಸರ್ ಕತೆ ಹೇಳಿದ್ಮೇಲೆ ಒಂದು ಕತೆ ಓಕೆ ಆಗೋದು ನಮಗೆ. ಅದರಿಂದ ನಾವು ಹೇಳ್ತಲೇ ಇರ್ತೀವಿ, ಅವೆಲ್ಲ ಅಷ್ಟು ಸೀರಿಯಸ್ ಆಗಿ ತಗೊಳಕ್ಕೆ ಹೋಗಿರಲಿಲ್ಲ. ನೆಕ್ಸ್ಟ್ ಇನ್ನು ಬೆಳಿಗ್ಗೆ ಒಂದು 9-10 ಗಂಟೆಗೆ ಫೋನ್ ಮಾಡಿ ಇನ್ನು 11 ಗಂಟೆಗೆ ಬರ್ತಾರೆ ಅಂತ ಹೇಳಿದ್ರೆ ನೀವು ಬರಲೇಬೇಕು ಅಂತ. ಇದು ಒಳ್ಳೆ ಕತೆ ಐತಲ್ಲ, ಇದ್ರೂ ಇರಲಿ ಇನ್ನೇನು ಮಾಡೋದು ಅಂತ, ಸರಿ ಬಿಡಪ್ಪ ಆಯ್ತು ಬರ್ತೀನಿ ಅಂತ ನಾನು ಮೈಸೂರಿಗೆ ಹೋದೆ. ಆವಾಗ ಶಶಿ ಸರ್ನ ಆಫೀಸಿಗೆ ಕರ್ಕೋಗಿ ಪರಿಚಯ ಮಾಡಿಸ್ದೆ. ಅವರು ಆಲ್ಮೋಸ್ಟು ಅಷ್ಟರೊಳಗೆ ಒಂದು 25, 30, 50 ಕತೆ ಗಂಟೆ ಕೇಳ್ಬಿಟ್ಟಿದ್ದಾರೆ ಅವರು. ತುಂಬ ಜಡ್ಜ್ಮೆಂಟ್ ಇದೆ ಅವ್ರಿಗೆ. ಅವ್ರು ಯಾವುದು ಓಕೆ ಮಾಡಿಲ್ಲ. ನಾನು ಹೋಗಿ 2 ಲೈನ್ ಹೇಳಿದೆ, ಇನ್ನೊಂದು ಕತೆ ಮತ್ತು ಇದನ್ನು ಹೇಳಿದೆ. ಸರ್ ಈ ಥರ ಜಸ್ಟ್ ಪಾಸ್ ಆದವ್ರಿಗೆ ಒಬ್ಬರು ಪ್ರಿನ್ಸಿಪಲ್ ರಿಟೈರ್ಡ್ ಇರ್ತಾರೆ, ಅವರು ತಮ್ಮ ಜೀವಮಾನದ ಸಂಪಾದನೆ ಮತ್ತು ರಿಟೈರ್ಡಲ್ಲಿ ಬಂದಿರತಕ್ಕಂಥ ಅಮೌಂಟೆಲ್ಲ ಸೇರಿಸಿ ಫ್ರೀ ಕಾಲೇಜು ಮತ್ತು ಹಾಸ್ಟೆಲ್ನ ಇಟ್ಟು ಎಜುಕೇಷನ್ ಕೊಡ್ತಾರೆ ಸರ್, ಇದು ಒಂದು ಥ್ರೆಡ್ ಅಂತ ಹೇಳಿದೆ. ಇದನ್ನು ಮಾಡ್ಬಿಡೋಣ ಬಿಡ್ರಿ ಅಂತ ಇಷ್ಟೇ ನಾನು ಹೇಳಿದೆ ಅವ್ರ ಕತೆನ. ನೆಕ್ಸ್ಟ್ ನನಗೆ ಬಂದು ಫುಲ್ ರೀಡಿಂಗ್ ಕೊಟ್ಟು ಇದನ್ನು ಖಂಡಿತ ಮಾಡೋಣ ಅಂತ ಹೇಳಿದ್ರು. ನಾನು ಅದೇ ಊರಿಂದ ಬಂದಿದ್ದಲ್ಲ, ಸ್ಕ್ರಿಪ್ಟ್ ಬೆಂಗಳೂರಲ್ಲಿತ್ತು. ಸರಿ ಸರ್, ನಾನು ಒಂದು ವಾರ ಟೈಮ್ ಕೊಡಿ, ನಾನು ಇನ್ನೊಂದು ಸತಿ, ಯಾಕೆಂದರೆ ನಾವು ಯಾವಾಗಲೂ ಬರೆದು ಇಟ್ಟಿರ್ತೀವಿ, ಅದು ಓದಿದ್ಮೇಲೆ ನಮಗೆ ಇನ್ನೂ ಚೆನ್ನಾಗಿ ಹೇಳ್ಬೋದು ಅಂತ ಒಂದು 4-5 ದಿನ ಟೈಮ್ ಕೇಳ್ಕೊಂಬಂದು ನಾನು ಮತ್ತೆ ಹೋಗಿ ಅವರ ಕತೆ ಹೇಳಿದಾಗ ಅವರು ಒಪ್ಕೊಂಡ್ರು. ಅದಾದಮೇಲೆ ಒಂದು ಸ್ವಲ್ಪ ಸಜೆಷನ್ ಎಲ್ಲ ಕೊಟ್ಟರು. ನಮ್ಮ ರಘು ನಿಡುವಳ್ಳಿ ಸರ್ ಇಲ್ಲೇ ಇದ್ದಾರೆ, ಇಲ್ಲಿದ್ದಾರೆ. ಅವರು ತುಂಬ ಸಿನಿಮಾಗಳಿಗೆ ಸಂಭಾಷಣೆ ಬರೆದಿದ್ದಾರೆ. ಅವರು ನಮ್ಮ ಜೊತೆಲಿ ಕೂತ್ಕೊಂಡು ಅದೆಲ್ಲ ಸಂಭಾಷಣೆ ಎಲ್ಲ ಬರೆದು ಮತ್ತೆ ಅವ್ರಿಗೆ ನಮ್ಮ ಪ್ರೊಡ್ಯೂಸರ್ ಸರ್ ಅಣ್ಣ ಶ್ರೀಧರ್ ಸರ್ ಅಂತ ಅವರು ಮತ್ತು ಅವ್ರಿಗೆಲ್ಲ ಕೂತ್ಕೊಂಡು ಕತೆ ಹೇಳಿದಾಗ ತುಂಬ ಖುಷಿಯಾದರು. ಅಲ್ಲಿಂದ ಈ ಥರ ಈ ಸಿನಿಮಾನ ಶುರು ಮಾಡಿದ್ದು ನಾವು. ಅದಾದಮೇಲೆ ನಾವು ಫುಲ್, ನಾನು ಜಸ್ಟ್ ಪಾಸ್ ಇರ್ಬೋದು, ಪರಸಂಗ ಇರ್ಬೋದು, ದೊಡ್ಡಟ್ಟಿ ಬೋರ್ಡ್ ಇರ್ಬೋದು, ನಾನು ಮೇಕಪ್ ಕಮ್ಮಿ ಹಾಕೊಳ್ಳೋರಿಗೆ ಸಿನಿಮಾ ಮಾಡಿರೋದು. ಇಲ್ಲಿವರೆಗೆ ಮೇಕಪ್ ಇಲ್ಲದೇ ಸಿನಿಮಾ ಮಾಡ್ಬಿಟ್ಟಿದ್ದೀನಿ ನಾನು. ಈ ಸಿನಿಮಾಗೆ ಎಲ್ಲ ಮೇಕಪ್ ಆರ್ಟಿಸ್ಟ್ಗಳೇ ಈ ಸಿನಿಮಾ ಮಾಡಿರೋದು. ಈಗ ಈ ಥರ ಪ್ರೊಡ್ಯೂಸರ್ಸರು ಸಪೋರ್ಟ್ ಮಾಡಿದ್ರು. ಬಟ್ ಹೊಸಬ್ರು ಮಾಡಬೇಕು ಅಂತಲೇ ಶುರು ಮಾಡಿದ್ರು ಆ್ಯಕ್ಚುಲಿ. ಆಮೇಲೆ ಇಲ್ಲ ರೀ ಕತೆ ಎಲ್ಲ ಚೆನ್ನಾಗಿದೆ, ಈ ಥರ ಹಿಂಗೆ ಹಿಂಗೆ ಈ ಥರ ಪಾತ್ರಗಳು ಹಾಕೊಂಡು ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ಎಲ್ಲ ನಾವು ಡಿಸ್ಕಷನ್ ಮಾಡಿ ಆಗ ರಂಗಣ್ಣ ರಘು ಸರ್ ಇರ್ಬೋದು, ಸಾಧು ಸರ್ ಇರ್ಬೋದು, ಸುಚೇಂದ್ರ ಪ್ರಸಾದ್ ಸರ್ ಇರ್ಬೋದು, ಈ ಥರ ಎಲ್ಲ ಕಲಾವಿದರುಗಳನ್ನ ನಮ್ಮ ಜಿ ಜಿ ಅವರು, ದಾನಪ್ಪ ಅವರು, ಪ್ರಕಾಶ್ ತುಮ್ಮಿನಾಡು ಅವರು, ಎಲ್ಲ ಟೋಟಲ್ ಎಲ್ಲ ಕಲಾವಿದರು ಆ ಪಾತ್ರ ಸೂಟ್ ಆಗೋವ್ರನ್ನೇ ಹಾಕೊಂಡು ಮಾಡಿ ಪರವಾಗಿಲ್ಲ, ಕತೆ ಚೆನ್ನಾಗಿದೆ ಅಂತ ಒಂದು ಸಪೋರ್ಟ್ ಕೊಟ್ಟರು. ಈ ಸಿನಿಮಾಗಳು ಮಾಡೋದು ದೊಡ್ಡದಲ್ಲ, ಬಟ್ಟು ಸಿನಿಮಾನ ಸೆಲೆಕ್ಟ್ ಮಾಡೋ ಪ್ರೊಡ್ಯೂಸರ್ಗೆ ಇರ್ತಕ್ಕಂಥ ಜ್ಞಾನ ಮತ್ತು ಆ ಸಿನಿಮಾಗೆ ಸಂಪೂರ್ಣವಾಗಿ ಆ ಸಿನಿಮಾ ಏನು ಕೇಳುತ್ತೋ ಆ ಥರ ಒಂದು ಇನ್ವೆಸ್ಟ್ ಮಾಡೋ ಅಂಥ ಫ್ಯಾಷನ್ ಇರೋ ಪ್ರೊಡ್ಯೂಸರ್ಗಳು ತುಂಬ ಕಷ್ಟ.
ಪ್ಯಾಷನ್ ಇದ್ರೂ ಕತೆ ಸೆಲೆಕ್ಟ್ ಮಾಡೋದು ಸೊ ಒಂದೊಂದು ಸಲ ಎಡವು ಬಿಡ್ತಾರೆ. ಅದರಿಂದ ಅದನ್ನು ಹೋಲ್ಸ್ಕೊಂಡು ನಮ್ಮ ಶಶಿಧರ್ ಸರು ಒಂದು ಕತೆ ವಿಚಾರದಲ್ಲಿ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಸಿನಿಮಾ ಮುಗಿಯೋ ತನಕನೂ ನೀನು ಯಾವುದಕ್ಕೆ ಏನಕ್ಕೆ ಇಷ್ಟೊಂದು ಖರ್ಚು ಮಾಡ್ತಾಯಿದ್ದೀ. ನಮಗೆ ಈಗ ಕಾಲೇಜ್ ಸ್ಟೋರಿ ಅಂದರೆ ಗೊತ್ತು, ದಿನ 200 300 400 ಜನ ಜೂನಿಯರ್ಸ್ ಇರಲೇಬೇಕು. ಒಳಗಡೆ ಶೂಟ್ ಮಾಡ್ತೀವಿ 150 200 ಜನ ಇರಬೇಕು, ಔಟ್ ಸೈಡ್ ಬಂದು 400 ಜನ ಇರಬೇಕು. ಅವ್ರಿಗೇನೆ 1 ಕೋಟಿ ಮೇಲೆ ಆಗ್ಬಿಟ್ಟಿದೆ ಜೂನಿಯರ್ಸ್ದು ಪೇಮೆಂಟು. ಆ ಥರದಲ್ಲಿ ನಮ್ಗೆ ಎಲ್ಲ ರೀತಿಯೂ ಸಪೋರ್ಟ್ ಕೊಟ್ಟು ಈ ಚಿತ್ರ ಒಂದು ಅದ್ಭುತವಾಗಿ ಬರೋದಕ್ಕೆ ಮುಖ್ಯವಾಗಿ ನಮ್ಮ ಪ್ರೊಡ್ಯೂಸರ್ ಶಶಿಧರ್ ಸರು ಕಾರಣ. ಅವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸಲೇಬೇಕು ನಮ್ಮ ತಂಡದ ವತಿಯಿಂದ ಮತ್ತು ನಮ್ಮ ಕಡೆಯಿಂದ. ಮತ್ತು ಇನ್ನೊಂದೇನೆಂದರೆ, ಈ 500 ಸಿನಿಮಾ ಆದ್ರೂ ನಮ್ಮ RangayanaRaghu ಸರು ಈಗಲೂ ಅಷ್ಟು ಬ್ಯುಸಿ ಇದ್ದಾರೆ ಯಾಕೆ ಅಂತ ನಾನು ಕೂತು ಯೋಚನೆ ಮಾಡ್ತೀನಿ. ನಾನು ನಮ್ಮ ಆರ್ಟಿಸ್ಟ್ಗಳ ಬಗ್ಗೆ ಬ್ಲೇಮ್ ಮಾಡಲ್ಲ, ಬೇಜಾರು ಮಾಡ್ಕೋಬೇಡಿ. ನನಗೆ ತುಂಬ ನೀವು ತಿಳ್ಕೊಬೇಕು, ನಿಮ್ಮೆಲ್ಲ ನಾನು ಬೇಜಾರಿಂದ ಹೇಳ್ತೀನಿ ಇಲ್ಲ ಕೋಪದಿಂದ ಅಂತ ಹೇಳ್ತೀನಿ ಅಂತ ಅನ್ಕೊಳಕ್ಕೆ ಹೋಗಬೇಡಿ. 2 ಸಿನಿಮಾ ಮಾಡೋದ್ಮೇಲೆ ಶೆಡ್ ಆಗ್ಬಿಡ್ತಾರೆ, ಅರ್ಥ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ನಿಮ್ಮ ನಡವಳಿಕೆಗಳು, ಟೈಮ್ ಸೆನ್ಸ್ ಇರಲ್ಲ. ನೀವೇ ಒಂದು ಇದು ಕಾಮಿಡಿಯಾಗಿ ಹೇಳ್ಬೇಕು, ಬಟ್ ನನಗೊಂದು ಸ್ವಲ್ಪ ಇವಾಗಲೇ ನಾನು ಎಕ್ಸಾಂಪಲು 7 ಗಂಟೆ ಪ್ರೆಸ್ ಮೀಟ್ ಅಂತ ಹೇಳಿದ್ದೀವಿ, 6:30ಗೆ ಬರೋದು ನಮ್ಮ ಕರ್ತವ್ಯ ಇರ್ತದೆ. ನಾನು ಡೈರೆಕ್ಟ್ರು ಬಂದು 5:30ಗೆ ಟೀಸರ್ನ ಇಲ್ಲಿ ಪ್ಲೇ ಮಾಡಿಸಿ, ಯಾಕೆಂದರೆ ಎಲ್ಲ ಮಕ್ಕಳಿಗಿತ್ತಲ್ಲ ನಮ್ಮ ಸರಿ ಪ್ಲೇ ಆಗದೆ ಹೋದರೆ ಈಗ ಯಾವ ಟೀಸರ್ ಹಾಕಿದ ಅಂತ ನಾನು ಬಂದು ಟೆಸ್ಟ್ ಮಾಡಿ ಕೂತಿರ್ತೀವಿ. ಇವರು ಕಲಾವಿದರು ಇನ್ನೂ ಹೊಸರು ಬೆಳೆಯೋ ಅಂಥವ್ರು ಅರ್ಧ ಗಂಟೆ ಮುಂಚೆ ಬರಬೇಕು. ದೊಡ್ಡ ದೊಡ್ಡ ಸ್ಟಾರ್ಗಳೇ ಅರ್ಧ ಟೈಮ್ಗಿಂತ ಅರ್ಧ ಗಂಟೆ ಮುಂಚೆ ಬಂದು, ನೀವು ಬಂದು ಪ್ರೆಸ್ ಅವ್ರು ಯಾರು ಅಂತ ಗೊತ್ತಾ ನಿಮಗೆ, ಹೋಗಿ ಮಾತಾಡಿಸ್ಬೇಕು. ಸರ್ ನಾವೀಗ ಕಲಾವಿದರಾಗಿ ಬರ್ತಾ ಇದೀವಿ, ನಮ್ಮನ್ನು ಬೆಳೆಸಿ ಈ ಥರ ಮಾಡಿದೀವಿ, ಒಂದು ಒಳ್ಳೆ ಸಿನಿಮಾ ಟೀಸರ್ ನೋಡೋರು ಅಂತ ಅವ್ರು ಮಾತಾಡಿಸ್ಬೇಕು ನೀವು. ಅವ್ರು 500 ಸಿನಿಮಾ ಆದ್ರೂ ಇರಲಿ, ಆಮೇಲೆ ಇಬ್ಬರು ಸಿಕ್ಬಿಟ್ಟು ಹೊರಗಡೆ ಮಾತಾಡೋಣ ಕೆಳಗಡೆ. ಅವ್ರು 500 ಸಿನಿಮಾದಲ್ಲಿ ಏನಕ್ಕೆ ಈಗಲೂ ಅಷ್ಟು ಬೇಡಿಕೆ ಇದ್ದಾರೆ ಅಂತ ಅಂದರೆ ಅವರ ಒಂದು ಡೆಡಿಕೇಶನ್. ಸರ್ 9 ಗಂಟೆಗೆ ಬೆಳಗ್ಗೆ ಬರ್ಬೇಕು ಸರ್, ಕರೆಕ್ಟಾಗಿ ಬಂದು 9 ಗಂಟೆಗೆ ಶೂಟಿಂಗ್ ಬರೋರು. ಸರ್ 8:30ಗೆ ಬರ್ಬೇಕು ಸರ್, ಕರೆಕ್ಟಾಗಿ 8:30. ಸರ್ 5:30 ಕಳಿಸ್ತೀನಿ ಸರ್, ಆಯ್ತಪ್ಪ. 6 ಗಂಟೆಗೆ ಕಳಿಸ್ತೀನಿ ಸರ್, ಓಕೆ ಅಪ್ಪ. ಅದರಿಂದ ನೀವು ಗ್ರೋತ್ ಆಗ್ತಿರೋ ಹೊರತು ನೀವೆಂತೂ ಹಾಳಾಗಲ್ಲ. ಇದನ್ನು ದಯವಿಟ್ಟು ಎಲ್ಲ ಪ್ರೆಸ್ ಅವ್ರ ಮುಂದೆ ಏನು ಕೇಳ್ತೀನಿ ಅಂದರೆ, ಹೊಸ ಕಲಾವಿದರುಗಳು ಆಟಿಟ್ಯೂಡ್ಗಳನ್ನ ಬಿಡಿ, ಯಾವನ ಹೇಳಿದೆಲ್ಲ ಕೇಳೋಕೆ ಹೋಗ್ಬೇಡಿ, ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಮಾಡಿ ಫಸ್ಟು. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು, ಈ ಹೀರೋಯಿನ್ಗಳಿಗೆ ನಮಗೆ 4 ಜನ ಹುಡುಗಿರುಗಳು, ಹೀರೋಯಿನ್ಗಳು ಹುಡುಕಿಗೆ ಎಷ್ಟು ಕಷ್ಟ ಅಂದರೆ ಒಂದು ಪಿಕ್ಚರ್ ಮಾಡಿರ್ತವೆ. ನಾವು 2006ರಿಂದ ಇಂಡಸ್ಟ್ರಿಲಿ ಇದ್ದೀವಿ, ಇನ್ನೂ ಈಗ ಸ್ಟಾರ್ ಆಗಿರಲ್ಲ, ಅವಾಗ ಏನೂ ಇಲ್ಲ. ಆವಾಗಿಂದ ನಾವು ನೋಡಿದ್ವಿ, ಅಸಿಸ್ಟೆಂಟ್ ಡೈರೆಕ್ಟ್ರಾಗೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಕೋಟ್ಕನಹಳ್ಳಿ ರಾಮಯ್ಯ ಅಂತ ದೊಡ್ಡ ರೈಟ್ರು, ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದೀವಿ. ಇವಾಗ ನಿಮ್ಮ ಪ್ರೊಡ್ಯೂಸರ್ದು ಇದು ಏನು ಬಯೋಡಾಟಾ, ಡೈರೆಕ್ಟರ್ ಬಯೋಡಾಟಾ ಕೊಡಿ ಅಂತ ಫಸ್ಟ್ ಕತೆ ಕೇಳಬೇಕು. ಫಸ್ಟು ಕತೆ ಕೇಳಬೇಕು, ಇಷ್ಟ ಆಯ್ತು ಆಮೇಲೆ ನಿಮ್ಮ ಬಯೋಡಾಟಾ ಕೊಡಪ್ಪ ಅಂತ ಕೇಳಬೇಕು.
ಸರ್, ಹಾಗೆ ಒಂದು ಪ್ರಶ್ನೆ ಕೂಡ
ಇನ್ನು ಶುರು ಮಾಡಿದ ಅವಲ ಪ್ರಶ್ನೆ ಅಂತೆಲ್ಲ ಮೌನಿಕ.
ಅದೇ ಹೇಳ್ಬಿಟ್ಟು ಹೋಗ್ಬಿಡ್ತೀನಿ, ನೀವು ಫುಲ್ ಆನ್ಸರ್ ಮಾಡ್ಕೊಂಡ್ಬಿಡಿ sir, all stage is yours ಅಂತ. ಸರ್, ಈ ಚಿತ್ರದಲ್ಲಿ ಎಸ್ಪೆಷಲಿ ಪ್ರಿನ್ಸಿಪಲ್ ಆಗಿ ಇದೇ ತರ ನಾನು ಕಾಣಿಸ್ಬೇಕು, ಈ ತರ ಕಾಸ್ಟ್ಯೂಮ್ ಅಲ್ಲೂ ಕೂಡ ನೀವು ಸ್ವಲ್ಪ ಬಹಳಷ್ಟು ಮುತುವರ್ಜಿಯನ್ನ ವಹಿಸಿದ್ರಿ ಅಂತ ಕೇಳ್ಪಟ್ವಿ. ಅದ್ರ ಬಗ್ಗೆ ಕೂಡ ನೀವು ಮಾತಾಡ್ಬೇಕಂದ್ರೆ ಸೇರಿಸ್ಬಿಡಿ ಸರ್.
ನಾನೇನು ಮಾತಾಡಲ್ಲ ಅಂತ ಹೇಳಿದ್ದೆಲ್ಲ ಎಲ್ಲ.
ಇಲ್ಲ ಸರ್, ನಂಗೆ ಗೊತ್ತು ನೀವೆಲ್ಲ ಮಾತಾಡ್ತೀರಾ ಅಂತ. Thank you sir, all stage is yours.
ಅಣ್ಣ ಇಲ್ಲ, ಎಲ್ಲರಿಗೂ ನಮಸ್ಕಾರ. ಹಿಂದಿರೋರ್ಗೆ ಮುಂದಿರೋರ್ಗೆ, ಹಿಂದಿರೋರ್ಗೆ ಮೊದಲು ನಮಸ್ಕಾರ, ಮುಂದಿರೋರ್ಗೂ ಮೊದಲು ನಮಸ್ಕಾರ. ನನಗೆ ಫಸ್ಟ್ ಈ ರಘು ಅವರು ಬಂದು, ಸರ್ ಒಂದು ಸಿನಿಮಾ ಮಾಡ್ತಿದ್ವಿ ಜಸ್ಟ್ ಪಾಸ್ ಅಂತ. ಏನಂದ್ರಿ ಅಂತಂದೆ ನಾನು. ಜಸ್ಟ್ ಪಾಸ್ ಅಂತ ಸಿನಿಮಾ ಮಾಡ್ತಿದ್ವಿ ಅಂತ. ಅಯ್ಯಯ್ಯೋ, ಇಲ್ಲಿಗೆ ಬಂತ 35 35 ಹೇಳ್ತಾನೆ. ನಾನು 35 ಕೂಡ ಬಂದಿಲ್ಲ, ನಾನು ಆಲ್ ಡೌನ್, ನಾನು ಡಿಗ್ರಿ ಆಲ್ ಡೌನ್ ನಂದು. ಆಮೇಲೆ 8ನೇ ಕ್ಲಾಸ್ ರಿಸರ್ಚ್ ಮಾಡಿದೆ 2 ಸರಿ, 10ನೇ ಕ್ಲಾಸ್ ರಿಸರ್ಚ್ ಮಾಡಿದೆ 2 ಸರಿ, PUC ಅಂತ PUCನೂ 2 ಸರಿ ಮಾಡಿದೆ. ಎಲ್ಲ 2-2 ವರ್ಷ ರಿಸರ್ಚ್ ಮಾಡ್ಕೊಂಡು ಮಾಡ್ಕೊಂಡೇ ಬಂದೆ. ಇದು 35 ನಂಬರು ಅಂತಂದ್ರು. ಇವು ನನಗೆ ಅದು ಬಂದಿಲ್ಲಪ್ಪ ಹಿಂಗೆ ಅಂತ. ನಂದು ಡಿಗ್ರಿ ಆಲ್ ಡೌನ್ ನಂದು. ಈ ಥರದೊಂದು ಪ್ರಿನ್ಸಿಪಾಲ್ ಅಂದ್ಕೂಡಲೇ ನನಗೆ ಈ ಪ್ರಿನ್ಸಿಪಾಲ್ ಜಡ್ಜ್ ಬಂದ ತಕ್ಷಣ ಇದೇನೇ ಎಲ್ಲ ಮುಗಿತಾ ಬಂತ ಅಂತ ಒಂದು ಸಣ್ಣ ಭಯ ಆಗುತ್ತೆ. ಆದರೆ ಅದು ಕತೆ ಹೇಳಿದ ರೀತಿ ಅದು ನನಗೆ ಅದು ತುಂಬ ಇಷ್ಟ ಆಗ್ಬಿಡ್ತು ನನಗೆ. ಇದು ಜಸ್ಟ್ ಪಾಸ್ನವ್ರಿಗೆ ಒಂದು ಕಾಲೇಜು ಸರ್ ಅವ್ರಿಗೆ ಅಂತ, ಅಥವಾ ಯಾವ್ದನ್ನ ಎಲ್ಲ ಸಂಬಳ ತಗೊಂಡು ಎಲ್ಲೋ ಇದ್ದಾರೆ, ಜನರ ಮಧ್ಯೆ ಬದುಕಬೇಕು, ಜನರಿಗೆ ಏನಾದ್ರು ಮಾಡಬೇಕು, ಈ ಥರದನ್ನ ಯಾಕಂದ್ರೆ ಅದು ಬಡ್ಡಿಂಗು ಆ ಕಾಲೇಜ್ ಲೈಫ್ ಅನ್ನೋದಿದೆಯಲ್ಲ, ಅದು ನಿಜವಾಗ್ಲೂ ಅಲ್ಲಿ ಎಲ್ಲಿ ಏನು ಬೇಕಾದ್ರೂ ರಿಸೀವ್ ಆಗುವಂಥ ಒಂದು ವಯಸ್ಸದು, ಎಲ್ಲವನ್ನೂ ಸ್ವೀಕರಿಸ್ಬಿಡುವಂಥ ವಯಸ್ಸು. ಕೆಟ್ಟದಾಗ್ಬೋದು ಒಳ್ಳೇದಾಗ್ಬೋದು. ಅಲ್ಲಿಗೆ ಸರಿಯಾಗಿ ನಾಕಬಂದಿ ಹಾಕ್ಬಿಟ್ಟು ಲಾಕ್ ಮಾಡಿದ್ರೆ ಅಲ್ಲಿ ಕರೆಕ್ಟಾಗಿರುತ್ತೆ. ಅಲ್ಲ ಆ ಫೀಲಿಂಗ್ ಆಗಬೇಕು, ನಿಷ್ಠೆ ಅನ್ನೋದು, ಪ್ರಾಮಾಣಿಕತೆ ಅನ್ನೋದು, ನನ್ನ ದೇಶ, ನನ್ನ ಭಾಷೆ, ನನ್ನ ಸಂಸ್ಕಾರ, ನನ್ನ ವಿಚಾರ, ನನ್ನವರು ತನ್ನವರು, ಇವರೆಲ್ಲ ಯಾರು ನಮ್ಮವರು, ಈ ಭಾವನೆಯನ್ನು ತುಂಬಬೇಕು ಅನ್ನೋದನ್ನ ಅವ್ರಿಗೆ ಉದ್ದೇಶ. ಅದಕ್ಕೋಸ್ಕರನೇ ಈಗ ಎಲ್ಲ ಜಸ್ಟ್ ಪಾಸ್ನವ್ರು ಯಾರು ತಗೊಳ್ಳೋದೇ ಇಲ್ಲ, ಎಲ್ಲಿ ಎಲ್ಲೂ ತಗೊಳ್ಳಲ್ಲ ನಿಮ್ಗೆ ಜಸ್ಟ್ ಪಾಸ್ನವ್ರನ್ನ. ಅದು ಸುಮ್ಮನೆ ಯಾರು ಅಡ್ಮಿಷನ್ಗೆ ಹೋಗ್ಬೇಕು ಅಂತ ನೀವು ಅವ್ರು 90%, 95, 99, 99 ಆಚೆ ನಿಲ್ಸಿರ್ತಾರೆ. ಎಲ್ಲಿ ಹೋಗ್ಬೇಕಂದ್ರೆ ಅವರೆಲ್ಲನೂ ಈ ಥರದ ಒಂದು ನಿಜವಾದ ಕೊನೆಗೆ ಮತ್ತೆ ಗೌರ್ಮೆಂಟ್ಗೆ ಬರ್ತಾರೆ. ಈ ಥರದವೆಲ್ಲನೂ ಬಹಳ ಚೆನ್ನಾಗಿ ಅವ್ರು ಒಂದೊಂದೇ ಒಂದೊಂದೇ ಬಿಡಿಬಿಡಿಯಾಗಿ ಮಾಡ್ತಾ ಹೋಗ್ತಾರೆ, ಮಾಡ್ತಾ ಹೋದ್ರು ಅದನ್ನು. ಆ ವಿಚಾರಗಳು ನನಗೆ ಬಹಳ ಖುಷಿ ಆಯಿತು. ಕೊನೆಗೆ ಅವನು ಅಷ್ಟೇ, ಅವನಿಗೂ ಆಸೆ, ಇಲ್ಲಪ್ಪ ನೀವು ಹಕ್ಕಿಗಳು ಬೇಕಾದ್ರೆ ವಿದ್ಯೆ ಮುಗಿದ್ಮೇಲೆ ನೀವು ಎಲ್ಲಿ ಬೇಕಾದ್ರೆ ನೀವು ಆರ್ಕೊಂಡು ಹೋಗಿ ಅನ್ನೋ ಮಟ್ಟಕ್ಕೆ. ಆದರೂ ಅವರೆಲ್ಲರ ಮನಸ್ಸು ಹಂಗಿರಲ್ಲ. ನಿಜವಾಗ್ಲೂ ಇಲ್ಲಿ ನಮ್ಮ ನಮ್ಮ ರಾಜ್ಯ, ನನ್ನ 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 ನೆಲದೆಲ್ಲನೂ ನನ್ನ ಬೇರುಗಳಲ್ಲಿ ಬಿಡಬೇಕು ಅನ್ನೋದೊಂದು ಆ ಭಾವನೆಯನ್ನು ತರೋದಕ್ಕೊಂದು ಮಾಡುವಂಥ ಪ್ರಯತ್ನ ರಘು ಅವ್ರದ್ದು. ಆಮೇಲಿಂದ ನಮ್ಮ ನಿರ್ಮಾಪಕರಿಗಂತೂ ನಮ್ಗೆ ಸಿಕ್ಕಾಪಟ್ಟೆ ಸ್ವೀಟ್ ಎಲ್ಲ ತಿನ್ನಿಸ್ಬಿಟ್ರಪ್ಪ ಮೈಸೂರಲ್ಲಿ. ನಾನು ಮೈಸೂರನ್ನೇ, ಇದು ರಂಗಾಯಣದಲ್ಲಿ ಇದ್ರು ಅವರಿಬ್ಬರು ಅಣ್ಣ ತಮ್ಮಗಳು ನಿಜವಾಗ್ಲೂ ಅವ್ರ ಸಿನಿಮಾ ಎಲ್ಲ ಒಂದು ಸಿನಿಮಾ ಬಿಡಲ್ಲ. ನಾನು ಯಾವ ಸರ್ ನೋಡಿದ್ದೀವಿ ಸರ್ ನೋಡಿದ್ದೀವಿ, ಎಲ್ಲ ಎಲ್ಲ ಸಿನಿಮಾ ನೋಡಿದಾರೆ ಅವರು. ಅವ್ರಿಗೆ ನಮ್ಮ ಇಂಡಸ್ಟ್ರಿಗೆ, ಕನ್ನಡ ಚಿತ್ರರಂಗಕ್ಕೆ ಸರ್ ನಿಮ್ಮಿಬ್ಬರು ಅಣ್ಣ ತಮ್ಮರಿಗೆ ಸ್ವಾಗತ. ನಿಮಗೆ ಈ ಚಿತ್ರರಂಗಕ್ಕೆ ಬಂದಿರೋದಕ್ಕೆ ಇದು ನಿಮ್ಮ ಮೊದಲನೇ ಸಿನಿಮಾ. ಬಹಳ ಖುಷಿಯಿಂದ ಪ್ರೀತಿಯಿಂದ ನಿಮ್ಗೆ ಭಗವಂತ ಎಲ್ಲ ರೀತಿಯಿಂದನೂ ಒಳ್ಳೇದಾಗಲಿ ಅಂತ ಆ ಭಗವಂತನ ಪ್ರಾರ್ಥನೆ. ನೀವು ಬಂದಿರೋದು. ಇನ್ನು ನಮ್ಮ ಶ್ರೀ ಹೀರೋ ಪ್ರಣೀತಾ, ನಿಂದು ಯಾವ ಊರು ಅಂದೆ? ಅವತ್ತು ಮರ್ತೋದೆ ನಾನು. ಮೈಸೂರನ್ನೇ? ನೀನು ಬೆಂಗಳೂರು? ಬೆಂಗಳೂರು ಮೈಸೂರು ಲಿಂಕ್ ಅದು. ಈ ಮೈಸೂರಲ್ಲಿ ಆಗಲೇ ನಮಗೆ ಸಾಕಷ್ಟು ವರ್ಲ್ಡ್ ಫೇಮಸ್ ಸ್ಟಾರ್ಗಳು ಬಂದ್ಬಿಟ್ಟಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ. ಶ್ರೀ ಒಳ್ಳೇದಾಗಲಿ ನಿನಗೂ, ಪ್ರಣೀತಾ ನಿನಗೂ ಅಷ್ಟೇ. ಇನ್ನು ನಮ್ಮ ತಂಡದವ್ರು ಎಲ್ಲರೂ ಇದ್ದಾರೆ. ಜಿ ಜಿ ಎಂತಂದ್ರೆ ದಾನಪ್ಪ, ದಾನಪ್ಪ ಬಂದಿಲ್ಲ ಆಯ್ತು. ಹಾಂ, ಜಿ ಇದ್ದಾರೆ. ನಮ್ಮ ಕ್ಯಾಮ್ರಾಮನ್ ಸುಜಯ್ ಅವರು, ಅವ್ರು ನಿಜವಾಗ್ಲೂ Sujay, thank you, thank you ಅಪ್ಪ, thank you, thank you. ನಮಗೆ ಎಲ್ಲ ಒಂಥರ ಮರ್ಜು ಅಂತ ಅನ್ನಿಸ್ತದೆ, ಯಾವುದನ್ನು ಸಪ್ರೇಟ್ ಅಂತ ಅನ್ನಿಸ್ತದೆ ಕೆಲಸ ಮಾಡ್ಬೇಕಾದ್ರೆ. ಜಸ್ಟ್ ಪಾಸ್ ನಿಜವಾಗ್ಲೂ ಇದ್ರ ಸಂಖ್ಯೆ ತುಂಬ ದೊಡ್ಡ ಸಂಖ್ಯೆ ಇದೆ ಜಸ್ಟ್ ಪಾಸ್ ಅದ್ರದ್ದು. ಇಡೀ ಪ್ರೇಕ್ಷಕರ ವರ್ಗದಲ್ಲಿ ಅಭಿಮಾನಿ ದೇವರುಗಳು ಸಿಕ್ಕಾಪಟ್ಟೆ ಜಸ್ಟ್ ಪಾಸ್ ನೋಡಿದ್ದಾರೆ. ನೀವೆಲ್ಲರೂ ಇದೊಂದು ಒಳ್ಳೆ ಪ್ರಯತ್ನ ಆಗಿರೋ ಸಿನಿಮಾ, ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್. ನಮ್ಮ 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 ಅಣ್ಣಗಳು ಅಷ್ಟೇ, ಪತ್ರಕರ್ತರು, ನಮ್ಮ ಮಾಧ್ಯಮದವರು ಎಲ್ಲರನ್ನೂ ಈ ಥರದೊಂದು ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟು. ಈ ಜಸ್ಟ್ ಪಾಸು ಎಕ್ಸ್ಟ್ರಾರ್ಡಿನರಿ ಪಾಸ್ ಆಗಲಿ, ಒಳ್ಳೆ ರೀತಿಲಿ ಎಲ್ಲ ರೀತಿಯೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಸರ್, ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ವಿಶ್ ಆಲ್ the best. ನಮ್ಮ ಜಸ್ಟ್ ಪಾಸ್ ಸಿನಿಮಾಗೆ ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ ಸರ್.
ಇಲ್ಲಿ ಬಂದಿರುವಂತಹ ಮಾಧ್ಯಮ ಹಿರಿಯರಿಗೆ ಮತ್ತು ಎಲ್ಲ ಗೆಳೆಯರಿಗೆ ತುಂಬ thanks. Last ನನ್ನ ಬಗ್ಗೆ ಹೇಳ್ತೀನಿ, ನಿರ್ದೇಶಕರ ಬಗ್ಗೆ ಹೇಳ್ತೀನಿ. ಫಸ್ಟು ಒಂದು ಒಳ್ಳೆ ಕತೆ ಮಾಡ್ಕೊಂಡಿದ್ರು. ಒಂದು ಒಳ್ಳೆ ಕತೆ ಮಾಡಿಕೊಂಡು ಅದಕ್ಕೆ ಒಂದು ಸ್ಕ್ರೀನ್ ಪ್ಲೇ ಮಾಡಿಕೊಂಡು ಆ್ಯಂಡ್ ಸಂಭಾಷಣೆಗಾರರಾಗಿ ನಮ್ಮ ರಘು ನಿಡ್ವಳ್ಳಿಯವ್ರು ಸರ್ ಬಂದು ಜೊತೆ ಕೂತು ಸಂಭಾಷಣೆ ಬರುತ್ತೆ, ಒಂದು ಒಳ್ಳೆ ಕತೆ ರಚನೆ ಆಗಿರುತ್ತೆ. ಅದಾದಮೇಲೆ ಅದು ಯಶಸ್ವಿಯಾಗಿ ಸ್ಕ್ರೀನ್ ಮೇಲೆ ನಿಮ್ಮೆಲ್ಲರಿಗೂ ತುಂಬ ರಿಚ್ ಆಗಿ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಅದು ಕಾರಣಕರ್ತರು ನಮ್ಮ ನಿರ್ಮಾಪಕರು. ಆ ನಿರ್ಮಾಪಕರು ಶಶಿ ಸರ್ ನಮ್ಮ ನಿರ್ದೇಶಕರು ಏನೇನೆಲ್ಲ ಕೇಳಿದರು, ಯಾವಾಗೆಲ್ಲ ಕೇಳಿದರು, ಎಷ್ಟೆಲ್ಲ ಕೇಳಿದರು, ಪ್ರತಿಯೊಂದನ್ನು ಏನು, ಯಾಕೆ, ಹೆಂಗೆ, ಇವೆಲ್ಲ ಹೆಂಗೆ ಅಂತ ಕೇಳಿದ್ದಾರೆ. ಪ್ರತಿಯೊಂದನ್ನು ಅರ್ಥ ಮಾಡ್ಕೊಂಡಿದ್ದಾರೆ. Because ಅವರು ಕಲಾವಿದರಾಗಿ ಬಂದವರು, ಅವ್ರಿಗೆ ಗೊತ್ತು ಪ್ರತಿಯೊಂದು ಕಷ್ಟ, ಟೆಕ್ನಿಷಿಯನ್ಸ್ ಕಷ್ಟ ಗೊತ್ತು, ಕಲಾವಿದನ ಕಷ್ಟ ಗೊತ್ತು, ಒಬ್ಬ ನಿರ್ದೇಶಕರ ಕಷ್ಟ ಗೊತ್ತು. ಪ್ರತಿಯೊಂದನ್ನು ಅರ್ಥ ಮಾಡ್ಕೊಂಡು ಏನೂ ಕೇಳ್ದೇನೆ ಸಿನಿಮಾನ ಒಬ್ಬ ನಿರ್ದೇಶಕರು ಹಿಂಗೆ ಬರಬೇಕು ಅಂತ ಅನ್ಕೊಂಡಿರ್ತಾರೋ ಅದಕ್ಕಿಂತ 10 ಪಟ್ಟು ಇನ್ನೂ ಚೆನ್ನಾಗಿ ಬರೋ ಹಾಗೆ ಮಾಡಿಕೊಟ್ಟಿರೋ ನಮ್ಮ ನಿರ್ಮಾಪಕರಿಗೆ ತುಂಬ thanks sir. And ನಿಮ್ಮಂಥ ಪ್ಯಾಷನೇಟ್ ನಿರ್ಮಾಪಕರಿಗೆ ಆ್ಯಂಡ್ ಮತ್ತು ಇಷ್ಟೊಂದು ಕಲೆ ಬಗ್ಗೆ ಇಷ್ಟೊಂದು ಆಸಕ್ತಿ ಮತ್ತು ಗೌರವ ಕೊಡ್ತಿದ್ದೀರಾ, ಇಲ್ಲಿಂದಲೇ ಒಂದು ನಿಮಗೆ ಒಂದು royal salute sir, thank you. And ನಮ್ಮ ಮೈಸೂರವರೇ ನಂದೊಂದು ಚಿಕ್ಕ ಸ್ವಾರ್ಥ ಇರುತ್ತೆ, ಈ ಮೈಸೂರಿಂದ ದೊಡ್ಡ ಪ್ರೊಡ್ಯೂಸರ್ ಯಾರಪ್ಪ ಅಂತ ಅಂದ್ರೆ ನೆಕ್ಸ್ಟ್ ಶಶಿ ಸರ್ ಹೆಸರು ಬರಬೇಕು ಅನ್ನೋದೊಂದು ನನಗೆ ಒಂದು ಆಸೆ ಇದೆ. ಅದಾದ್ಮೇಲೆ ಇದರಲ್ಲಿ ಎಷ್ಟೋ ವರ್ಷಗಳ ಕಾಲ ಸತತವಾಗಿ ನಮ್ಮ ನಾಡಿನ ಜನತೆಗೆ ಮನೋರಂಜನೆ ನೀಡ್ತಾ ಬಂದಿರುವಂಥ ನಮ್ಮ RangayanaRaghu ಸರ್, sadhukokila sir, ನಿಜವಾಗ್ಲೂ ಮಹಾರಾಜರೇ ಇವರು. ಕಲೆ ಅಂತ ಬಂದಾಗ ಇವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ನನ್ನಲ್ಲಿರೋ ಕಲಾವಿದನಿಗೆ ಒಂದು ತೃಪ್ತಿ ತಂದ್ಕೊಟ್ಟಿದೆ. Because RangayanaRaghu sir comic dialogue ಆಗಲಿ, ಅವ್ರ ಪರ್ಫಾರ್ಮೆನ್ಸ್ ಆಗಲಿ, ಅವ್ರ ಪ್ರತಿ ಪಾತ್ರಕ್ಕೂ ಅವರು ಆ ಪ್ರಿಪ್ರೇಷನ್ಸ್ ಇರುತ್ತಲ್ಲ, ಇದು ನಾವು ಸಾಯೋವರೆಗೂ ಕಲಿತಾನೆ ಇರಬೇಕು ಇವರಿಂದ. ಯಾಕಂದ್ರೆ ನಮಗೆ ಯಾವುದು ಆ್ಯಕ್ಟಿಂಗ್ ಸ್ಕೂಲ್ ಆಗಲಿ, ಇನ್ಸ್ಟಿಟ್ಯೂಷನ್ ಆಗಲಿ ಹೋಗಿರಲ್ಲ. ಸೊ ಇವ್ರ ಮೇಲೆ ಇವರೆಲ್ಲ ಟಿವಿಲೋ ಇಲ್ಲ ಸಿನಿಮಾ ಪರದೆ ಮೇಲೆ ನೋಡಿ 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 ಏನೇನೋ ಕಲಿತಿರ್ತೀವಿ. ನಮ್ಮೆಲ್ಲ ಸಬ್ ಕಾನ್ಶಿಯಸ್ ಮೈಂಡಲ್ಲಿ ಕೂತ್ಕೊಂಡು ಆ್ಯಕ್ಟ್ ಮಾಡ್ಬೇಕಾದ್ರೆ ಎಲ್ಲೋ ಒಂದು ರೀತಿಲಿ ಅವ್ರು ನಮಗೆ ಹೆಲ್ಪ್ ಮಾಡ್ತಿರ್ತಾರೆ. ಓಕೆ ಸರ್, ಆ ಥರ ಪರ್ಫಾರ್ಮ್ ಮಾಡಿದ್ರಲ್ವ, ನಾವು ಈ ಥರ ಏನಾದರೂ ಮಾಡ್ಬೋದು, ಓಕೆ ಅದನ್ನ ಇನ್ಸ್ಪೈರ್. ಸೊ ಇದೆಲ್ಲ ನಿಮ್ಮಿಂದ ತುಂಬ ಕಲ್ತಿದ್ದೀನಿ RangayanaRaghu ಸರ್, ತುಂಬ thanks sir ನಿಮ್ಮ ಜೊತೆ ಆ್ಯಕ್ಟ್ ಮಾಡಿ. ಆ್ಯಂಡ್ ನನ್ನ ಮೊದಲನೇ ಸಿನಿಮಾ ಇರುವುದೆಲ್ಲವೂ ಬಿಟ್ಟು, ಈ ಸಿನಿಮಾದ ಎಡಿಟ್ರೆ ಕೆ.ಎಂ. ಪ್ರಕಾಶ್ ಸರ್ ಇದಕ್ಕೂ ಎಡಿಟ್ ಮಾಡಿದ್ದಾರೆ. ಆ್ಯಂಡ್ ಹರ್ಷವರ್ಧನ್ ಅವರು ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. 4 ಸಾಂಗ್ ಇದೆ, ಒಂದು ಮತ್ತೆ ಒಂದು ಬಿಟ್ಟಿದೆ. ನನ್ನ ಪ್ರಕಾರ ಹರ್ಷವರ್ಧನ್ ಸರ್ ಈ ಮೂವಿ ಆದಮೇಲೆ ಒಂದು ಬ್ರ್ಯಾಂಡ್ ಆಗುವ ಎಲ್ಲ ಸಾಧ್ಯತೆ ಇದೆ ಸರ್. ಆ್ಯಂಡ್ ಮತ್ತೆ ಕಲಾವಿದರಲ್ಲಿ ಇದು GG sir ಒಟ್ಟಿಗೆ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ನಮ್ಮ ಶೂಟಿಂಗ್ ಟೈಮಲ್ಲಿ. ಆಮೇಲೆ ದೀಪಕ್ ರೈ ಸರ್ ಇದ್ದಾರೆ, ಪ್ರಕಾಶ್ ತುಮಿನಾಡು ತುಂಬ ಹಂಬಲ್. ಎಲ್ಲರೂ ಹೇಳ್ತಿದ್ದೀನಿ, ಇವರೆಲ್ಲ ಎಷ್ಟು ಹೆಸರು ಮಾಡಿದಾರೋ, ಇವ್ರ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಎಲ್ಲರೂ ಏನು ಒಂಥರ ಟೆನ್ಷನ್ ಆಗೋದಾಗ್ಲಿ ಭಯ ಆಗೋದಾಗ್ಲಿ ಏನೂ ಆಗಲ್ಲ, ತುಂಬಾನೇ ಕಂಫರ್ಟ್ ಝೋನ್ ಕೊಡ್ತಾರೆ. ಆ್ಯಂಡ್ ಪ್ರತಿಯೊಬ್ಬರು ನನ್ನ ಫ್ರೆಂಡ್ಸ್ ಸಾಕಷ್ಟು ಜನ ಬಂದಿಲ್ಲ ಇವತ್ತು. ವಿಶ್ವಾಸ್ ಮತ್ತೆ ನಿಖಿಲ್, ಅಭಿ, ಗಗನ್, ಇವರೆಲ್ಲ ನಿಜವಾಗ್ಲೂ ನನ್ನ ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ ಆಫ್ ಸ್ಕ್ರೀನ್ ಕೂಡ. ಆ್ಯಂಡ್ ಪ್ರಣತಿ ಅವರು ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಆ್ಯಂಡ್ ಭವ್ಯಶ್ರೀ ಅವರು ಎಲ್ಲರೂ ತುಂಬ ಚೆನ್ನಾಗಿ ಕಾಣಿಸಿದ್ರೆ, ಚೆನ್ನಾಗಿ ಮಾಡಿದ್ದೀರಾ. ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ಕೊನೆಯದಾಗಿ ಹೇಳ್ತೀನಿ. ಇದರಲ್ಲಿ ನನ್ನ ಹೆಸರು ಅರ್ಜುನ್ ಅಂತ. ನನ್ನಂಥ ಕ್ವಾಟ್ಲೆ ಹುಡುಗ ಯಾರೂ ಇರಲ್ಲ ಅಂತ ಒಬ್ಬ ಹುಡುಗ ಇದರಲ್ಲಿ. ಹೆಂಗೆ ಅಂದರೆ ಕ್ಲಾಸಲ್ಲಿ ಫ್ರೆಂಡ್ಸು ಗೋಳಿಕೋತೀನಿ, ಲೆಕ್ಚರರ್ಸು ಗೋಳಿಕೋತೀನಿ, ಮತ್ತು ಪ್ರಿನ್ಸಿಪಲ್ಗೂ ಗೋಳಿಕೋತೀನಿ, ಆ್ಯಂಡ್ ಇಷ್ಟಪಡೋ ಹುಡುಗಿನೂ ಗೋಳಿಕೋತೀನಿ. ಸ್ವಲ್ಪ ನಂತರ ಅಂತೂ ಹೇಳಿದ್ರೆ ತಪ್ಪಾಗಲ್ಲ. ಆ್ಯಂಡ್ ಕೊನೆಯದಾಗಿ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಹೆಸರು ಜಸ್ಟ್ ಪಾಸ್ ಅಂತ. ಇದು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಬೇಕು ಅನ್ನೋದು ನನ್ನ ಆಸೆ. ಆ್ಯಂಡ್ ಎಸ್ಪೆಷಲಿ ನಮ್ಮ ನಿರ್ಮಾಪಕರಿಗೆ ಡಿಸ್ಟಿಂಕ್ಷನಲ್ಲಿ ಇದು ಅವರು ಪಾಸ್ ಆಗಲಿ ಅನ್ನೋದು ನನ್ನ ಒಂದು ಪರ್ಸನಲ್ ಆಸೆ. ಅದನ್ನು ಈಡೇರಿಸಿ ಅಂತ ನಿಮ್ಮೆಲ್ಲ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ. Thank you.
ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ನನ್ನ ಚಿತ್ರತಂಡದ ಎಲ್ಲ ಕಲಾವಿದರಿಗೂ ಮತ್ತು ತಂತ್ರಜ್ಞರಿಗೂ ನಮಸ್ಕಾರ ಹೇಳ್ತೀನಿ. ಹಾಗೂ ನಮ್ಮ ಹಿರಿಯ ನಟರಾದ ರಂಗಾಯಣ ರಘು ಅವ್ರಿಗೂ ನಮಸ್ಕಾರ ಹೇಳ್ತೀನಿ. ನಮ್ಮ ರಘು ಡೈರೆಕ್ಟರ್ ಸರ್ ರಘು ಹೇಳಿದಂಗೆ ನಾವು ತುಂಬ ಸ್ಟೋರಿಗಳು ಕೇಳಿದ್ದು, ಬಟ್ ಯಾವುದೋ ನಮ್ಗೆ ಸೆಟ್ ಆಗಿರಲಿಲ್ಲ. ರಘು ಅವ್ರು ಏನು ಸ್ಟೋರಿ ಹೇಳಿದ್ರು, ಅದರಲ್ಲಿ ಈ ಸ್ಟೋರಿ ಕಾಲೇಜದ್ದು ನಮ್ಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಇವತ್ತು ಲೈಫಲ್ಲಿ ಟೆನ್ಷನ್ ಇರುತ್ತೆ, ಒಂದು ಕಾಮಿಡಿ ಮೂವಿ ಇದ್ದರೆ ಆ ಟೆನ್ಷನ್ ಎಲ್ಲ ದೂರ ಹೋಗಿ ನಮ್ಮದೇ ಒಂದು 2 ಗಂಟೆ ಫಿಲಮ್ ನೋಡ್ಬೋದು. ಆ ಉದ್ದೇಶದಿಂದ ಅವ್ರು ಹೇಳಿದ ಸ್ಟೋರಿ ನಮ್ಗೆ ಇಷ್ಟ ಆಗಿ ನಮ್ಮ ಬ್ರದರ್ ಹತ್ರ ಡಿಸ್ಕಸ್ ಮಾಡಿ ಆ ಸ್ಟೋರಿ ಸೆಲೆಕ್ಟ್ ಮಾಡ್ದೋ. ಹಾಗೂ ಈ ಚಿತ್ರದಲ್ಲಿ ಪ್ರತಿಯೊಬ್ಬರು ಆರ್ಟಿಸ್ಟು ಕೂಡ ಆಡಿಷನ್ ಮಾಡೇ ಸೆಲೆಕ್ಟ್ ಮಾಡಿದ್ದು. ಯಾವುದೇ ಒಬ್ಬ ಆರ್ಟಿಸ್ಟ್ ಕೂಡ ನಾವು ರೆಕಮೆಂಡೇಶನ್ ತಗೊಂಡಿಲ್ಲ. ಪ್ರತಿ ಆರ್ಟಿಸ್ಟ್ ಕೂಡ ನಾವು ಆಡಿಷನ್ ಮಾಡಿ ಸೆಲೆಕ್ಟ್ ಮಾಡಿದ್ದು. ಹಾಗೂ ನನಗೆ ನಾನು ಚಿತ್ರರಂಗದಲ್ಲಿ ನಾನು ಕಷ್ಟಪಟ್ಟಿದ್ದೆ ನನ್ನ ಚಾನ್ಸ್ಗೋಸ್ಕರ. ಗಾಂಧಿನಗರದಲ್ಲಿ ನಾನು ಅವಾಗ ಆ್ಯಕ್ಟಿಂಗೋಸ್ಕರ ತುಂಬ ಡೈರೆಕ್ಟರ್ ಹತ್ರ ಅಲ್ದಿದ್ದೆ. ಆ ನೋವು ನನ್ನಲ್ಲಿತ್ತು. ಈ ಸತಿ ನಾನು ಹೊಸ ಆರ್ಟಿಸ್ಟ್ಗಳಿಗೆ, ಹೊಸ ಕಲಾವಿದರಿಗೆ ಚಾನ್ಸ್ ಕೊಡಬೇಕು ನನ್ನ ಸಿನಿಮಾ ಮುಖಾಂತರ. ಆದ್ದರಿಂದ ನನಗೆ ನಾನು ಕಷ್ಟಪಟ್ಟಂಥ ಒಂದು ಹೊಸ ಆರ್ಟಿಸ್ಟ್ಗಳಿಗೆ ಆಗಬಾರ್ದು, ಅವ್ರಿಗೆ ಅನುಕೂಲ ಆಗಲಿ ಅಂತ ಇದೊಂದು ಚಿತ್ರ ಮಾಡಿದ್ದೀನಿ. ಈ ಚಿತ್ರಕ್ಕೆ ತಮ್ಮ ಎಲ್ಲ ಸಹಕಾರ ಹೀಗೆ ಇರಲಿ. ಮುಂದಿನ ದಿನಗಳಲ್ಲಿ ನಮ್ಮಂಥ ಹೊಸ ಪ್ರೊಡ್ಯೂಸರ್ಗಳನ್ನ ಬೆಳೆಸಂಥ ಕಾರ್ಯಕ್ರಮಗಳು ಮಾಧ್ಯಮದವ್ರು ಮಾಡಬೇಕು. ಎಲ್ಲ ಹಳೆಯ ಪ್ರೊಡ್ಯೂಸರ್ಗೆ ಮಾಡ್ತೀರಾ, ಹೊಸ ಪ್ರೊಡ್ಯೂಸರ್ನ ಬೆಳೆಸ್ಬೇಕು ನೀವು. ನಮ್ಮಂಥವ್ರು ಬೆಳೆದ್ರೆ ಮತ್ತೆ ಹೊಸ ಹೊಸ ಪ್ರೊಡ್ಯೂಸರ್ಗಳು ಈ ರಂಗಕ್ಕೆ ಬರ್ತಾರೆ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.
ಓಕೆ, ಸೊ ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ soft obedient student. So obedient ಅಂದ ತಕ್ಷಣ ನೀವು ಥಿಂಕ್ ಮಾಡ್ಬೋದು ಪ್ರಾಬ್ಲಿ 95 90 ಬರುತ್ತೆ ಅಂತ. ಇಲ್ಲ, ಒಬಿಡಿಯಂಟ್ ಆದ್ರೂ ನನಗೂ ಕೂಡ ಬರೋದು 35 ಮಾರ್ಕ್ಸ್ ಅಷ್ಟೇ. ಸೊ ಇನ್ನೂ ಹೆಚ್ಚಿನ ಮಾಹಿತಿ I think cinema ನೋಡಿದ್ರೆ ಇನ್ನೂ ಜಾಸ್ತಿ ಸಿಗ್ಬೋದು. But one thing I can tell, ನಮ್ಮ ಸಿನಿಮಾದಿಂದ ಒಂದು ಒಳ್ಳೆ ಕಾಂಟೆಂಟ್ ಇದೆ, ಒಳ್ಳೆ ಮೆಸೇಜ್ ಇದೆ ಎಲ್ರಿಗೂ. ಇವಾಗಿನ ಯೂತ್ಗೆ ತುಂಬಾ ಬೇಗ ಅಟ್ರಾಕ್ಟ್ ಆಗುತ್ತೆ ಸಿನಿಮಾ. So thank you.
ಮೊದಲನೇದಾಗಿ ನಾನು ನನ್ನ ಪರಿಚಯನ ಮಾಡ್ಕೊತೀನಿ. ನನ್ನ ಹೆಸರು ಶ್ರೀ ಭವ್ಯ ಅಂತ. I'm theatre artist. ನಾನು Zee Kannada, Colors Kannada, Star Suvarna, Udaya ಟಿವಿಲೆಲ್ಲ ಸೀರಿಯಲ್ಗಳಲ್ಲಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಜಸ್ಟ್ ಪಾಸ್ ಅಂತ ಬಂದಾಗ ಫಸ್ಟ್ ನನಗೆ ನಿರ್ದೇಶಕರಾದಂತಹ ರಘು ಸರ್ ನನ್ನ ಕರೆಸ್ಬಿಟ್ಟು ನನ್ನ ಪಾತ್ರದ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ. ಲೈಕ್ ನಿಮ್ಮ ಪಾತ್ರ ಸಾಧು ಸರ್ ಅವರ ಕಾಂಬಿನೇಷನ್ ಅಲ್ಲಿ ಬರುತ್ತೆ ಅಂತ. ಸೊ ನನ್ನ ಮೈಂಡಲ್ಲಿ ಏನಾದರೂ ಆಗಲಿ I'm going to do this ಅಂತ ಇತ್ತು. Because such a legendary actors, Raghu sir ಆಗಿರ್ಬೋದು, RangayanaRaghu sir, sadhukokila sir ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋದೇ it's like a blessing ಅಂತಲೇ ಹೇಳ್ಬೋದು. ಸೊ ನನಗೆ ಅದು ಅವಕಾಶ ಕೊಟ್ಟಿದ್ದಕ್ಕೆ thank you so much, sir. And producer ಅಂತ ಬಂದಾಗ ಶಶಿಧರ್ ಸರ್ಗೆ thank you ಹೇಳಬೇಕು, because almost like 2 weeks ನಾನು ಮೈಸೂರಲ್ಲಿದ್ದೆ. ಸೊ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಸಚ್ ಅ ವಂಡರ್ಫುಲ್ ಪ್ರೊಡಕ್ಷನ್ ಅಂತ ಹೇಳ್ಬೋದು. Thank you so much. And Just Pass cinema ಅತಿ ಶೀಘ್ರದಲ್ಲಿ ರಾಜ್ಯಾದ್ಯಂತ ಬಿಡುಗಡೆ ಆಗುತ್ತೆ. ಸೊ ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರ್ ಮತ್ತೆ ಯೂತ್ಸ್ಗೆ ಕನೆಕ್ಟ್ ಆಗುವಂಥ ಸಿನಿಮಾ ಅಂತ ಹೇಳ್ಬೋದು. ಬಿಡುಗಡೆ ಆದಾಗ ವಿತ್ ಫ್ಯಾಮಿಲಿ, ಫ್ಯಾಮಿಲಿ ಸಮೇತ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಆ್ಯಂಡ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.